ಕಾಮಗಾರಿಗಳಾಗಿರ್ಬೋದು, ಏನೇನು ಕಾಮಗಾರಿಗಳು ಆಗಿತ್ತು ಅದನ್ನೆಲ್ಲ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಈ ಒಂದು ತಂಡ ಈ ಗ್ರಾಮ ಸಭೆಯಲ್ಲಿ ಸುರೇಶ್, ಪಲ್ಲವಿ, ದೀಪಾ ಇವರು ಸಹ ಈ ಗ್ರಾಮ ಸಭೆಗೆ ಹಾಜರಿದ್ದಾರೆ. ಪರವಾಗಿ ಮತ್ತೆ ಈ ಸಭೆಗೆ ನಮ್ಮ ಹೆತ್ತಕ್ಕಿ ಗ್ರಾಮ ಪಂಚಾಯತಿ ಆಶಾ ವರ್ಕರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು, ನಮ್ಮ ಜಲಗಾರರೆಲ್ಲ ಬಂದಿದ್ದಾರೆ. ತಮಗೂ ಈ ಸಭೆಗೆ ಸ್ವಾಗತವನ್ನು ಬಯಸ್ತಾ, ಏನು ಈ ಒಂದು 2024-25ನೇ ಸಾಲಿನಲ್ಲಿ ನರೇಗಾ ಕಾಮಗಾರಿಗಳು ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ ಆ ವರ್ಷ ಈ ಕಾಮಗಾರಿಗಳು ಕೈಗೊಂಡಿದ್ದೀವಿ. ಆ ಒಂದು ಕಾಮಗಾರಿಗಳನ್ನ ವರದಿಯನ್ನ ಈಗ ಮಂಡನೆ ಮಾಡಬೇಕು ಅಂತ, ನಾನು ಮಾಡ್ತೇನೆ. ಪ್ರಾಸ್ತಾವಿಕವಾಗಿ ನಮ್ಮ ನಾಗರಾಜ್ ಅವರು ಮಾತಾಡ್ತಾರೆ.
ಮೊದಲನೇದಾಗಿ ವೇದಿಕೆ ಮೇಲಿರುವಂತಹ ಈ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಗೀತಾ ಅವರಿಗೆ ಹಾಗೂ ಹಾಗೆ ಉಪಾಧ್ಯಕ್ಷರು ಹಾಗೂ ಈ ಒಂದು ಗ್ರಾಮ ಸಭೆಯ ನಿಯೋಜಿತ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಉಪಸ್ಥಿತರಿರುವಂತಹ ಸುರೇಶ್ ಅವರಿಗೆ ಹಾಗೂ ಹಾಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಗ್ರಾಮ ಪಂಚಾಯತಿ ಇತರೆ ಸಿಬ್ಬಂದಿ ವರ್ಗದವರಿಗೆ ನನ್ನ ಮೊದಲನೇದಾಗಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ಸಭೆಗೆ ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತಾ, ಇವತ್ತು ಈ ಒಂದು ಗ್ರಾಮ ಸಭೆಯ ಉದ್ದೇಶ ಏನು ಅಂದ್ರೆ, ಹೆತ್ತಕ್ಕಿ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ ಏನೆಲ್ಲ ಒಂದು ಆರ್ಥಿಕ ವರ್ಷದಲ್ಲಿ 2024 ಮತ್ತು 25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಏನೆಲ್ಲ ಕಾಮಗಾರಿಗಳನ್ನ ಕೈಗೊಂಡಿರ್ತಾರೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನ ಕಡ್ಡಾಯವಾಗಿ ಇಲಾಖೆ ಮತ್ತು ಸರ್ಕಾರದ ಆದೇಶದ ಅನ್ವಯ ಮಾಡಬೇಕಾಗುತ್ತೆ. ಅದೇ ಪ್ರಕಾರ ನಾವು 4 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಯನ್ನು ಮಾಡಿ ಒಂದು ವರದಿಯನ್ನು ಸಿದ್ಧಪಡಿಸಿ ಅಂತಿಮವಾಗಿ ಒಂದು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಆ ವರದಿಯನ್ನ ಮಂಡನೆ ಮಾಡಿ ಆ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವಂತಹ ಎಲ್ಲಾ ಕಾಮಗಾರಿಗಳು, ಕಡತದಲ್ಲಿರುವ ಕಾಮಗಾರಿಗಳು ಅಂದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ ಏನೆಲ್ಲ ಕಾಮಗಾರಿಗಳಾಗಿದ್ದಾವೆ, ಆ ಕಾಮಗಾರಿಗಳ ಬಗ್ಗೆ ಆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತೆ ಆ ಗ್ರಾಮ ಪಂಚಾಯಿತಿಯ ಆ ಗ್ರಾಮಸ್ಥರಿಗೆ ಮತ್ತು ಮುಖ್ಯವಾಗಿ ಈ ಒಂದು ಸಭೆಯಲ್ಲಿ ಯಾರು ಹಾಜರಿರ್ತಾರೆ ಅವರಿಗೆ ಒಂದು ಮಾಹಿತಿಯನ್ನ ತಿಳಿಸುವ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಸಭೆಗಳನ್ನ ಕಾಲ ಕಾಲಕ್ಕೆ ಸಾಮಾಜಿಕ ಪರಿಶೋಧನೆ ಆದ ನಂತರ ಮಾಡ್ಬೇಕನ್ನೋ ಒಂದು ಇಲಾಖಾ ಆದೇಶದ ಮೇರೆಗೆ ಇವತ್ತು ನಾವು ಒಂದು ಸಭೆಯನ್ನ ಸೇರಿದ್ದೀವಿ. ಈ ಸಭೆಯಲ್ಲಿ ಮುಖ್ಯವಾಗಿ ನರೇಗಾ ಯೋಜನೆಯಲ್ಲಿ 2024-25ರಲ್ಲಿ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಕಾಮಗಾರಿಗಳಾಗಿದ್ದಾವೆ, ಹಾಗೆ 2024-25ನೇ ಸಾಲಿನ ಏನು ಶಾಸನಬದ್ಧ ಅನುದಾನ ಗ್ರಾಮ ಪಂಚಾಯತ್ಗಳಿಗೆ 15ನೇ ಹಣಕಾಸು ಅನುದಾನದ ಅಡಿಯಲ್ಲಿ ಎಷ್ಟು ಅನುದಾನ ಯಾವ ಯಾವ ಬಾಬತುಗಳಿಗೆ ಖರ್ಚು ಮಾಡಿದ್ದಾರೆ, ಈ ಖರ್ಚು ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಕಡತಗಳನ್ನ ಅಂದ್ರೆ ದಾಖಲೆಗಳನ್ನ ಗ್ರಾಮ ಪಂಚಾಯತಿಯಲ್ಲಿ ನಿರ್ವಹಣೆ ಮಾಡಿದಾರ, ನಿಯಮಾನುಸಾರ ನಿರ್ವಹಣೆ ಮಾಡಿದಾರ, ಅಥವಾ ದಾಖಲೆಗಳಿರುವಂತಹ ಕಾಮಗಾರಿಗಳು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನುಷ್ಠಾನ ಆಗಿದೆಯಾ? ಸರ್, ಗ್ರಾಮ ಸಭೆ ಸರ್, ಗ್ರಾಮ ಸಭೆ ಸರ್, ಬಂದು ಒಂದು ಅರ್ಧ ಗಂಟೆ. ಏನೆಲ್ಲ ಕಾಮಗಾರಿಗಳಾಗಿದ್ದಾವೆ ಅದನ್ನ ನಾವು ಕಡತಗಳ ಪರಿಶೀಲನೆ ಮಾಡಿ ಆ ಒಂದು ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿರ್ತೀವಿ. ಆ ವರದಿಯನ್ನ ಈ ಒಂದು ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಿ ಅದಕ್ಕೆ ಅನುಮೋದನೆಯನ್ನ ಈ ಒಂದು ಸಭೆಯಲ್ಲಿ ಪಡೆಯುವುದೇ ಈ ಒಂದು ಗ್ರಾಮ ಸಭೆಯ ಉದ್ದೇಶ. ಹಾಗೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನಲ್ಲಿ ಒಟ್ಟು ಗ್ರಾಮ ಪಂಚಾಯಿತಿಯಿಂದ 81 ಕಾಮಗಾರಿಗಳು ಅನುಷ್ಠಾನ ಆಗಿರ್ತವೆ. ಆ 81 ಕಾಮಗಾರಿಗಳಿಗೆ ಕೂಲಿ ಬಾಬ್ತಾಗಿ ಅಂದ್ರೆ NMR ಮೊತ್ತ ಅಂತಾರಲ್ಲ, ಅದಕ್ಕೆ ಕೂಲಿ ಬಾಬತ್ತಾಗಿ 67,63,614 ರೂಪಾಯಿಗಳು ಹಣ ಪಾವತಿಯಾಗುತ್ತದೆ. ಹಾಗೆ ಒಂದು ಈ 81 ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾಮಗ್ರಿ ಮೊತ್ತವನ್ನು ಪಾವತಿಯಾಗಿದೆ. 45,41,624 ರೂಪಾಯಿ ಸಾಮಗ್ರಿ ಮೊತ್ತ ಪಾವತಿಯಾಗಿದೆ ಈ ಒಂದು 2024-25ನೇ ಸಾಲಿನ ವರ್ಷದಲ್ಲಿ. ಒಟ್ಟಾರೆಯಾಗಿ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ 81 ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನರೇಗಾ ಯೋಜನೆ ಅಡಿಯಲ್ಲಿ 1,13,05,238 ರೂಪಾಯಿ 2024-25ನೇ ಸಾಲಲ್ಲಿ ಖರ್ಚಾಗುತ್ತದೆ. ಹಾಗೆ ಇತರೆ ತೋಟಗಾರಿಕೆ ಇಲಾಖೆಯಿಂದ 2 ಕಾಮಗಾರಿ ಅನುಷ್ಠಾನ ಆಗುತ್ತದೆ. ಆ 2 ಕಾಮಗಾರಿಗೆ 1,32,271 ರೂಪಾಯಿ ಹಣ ಪಾವತಿಯಾಗಿದೆ. ಹಾಗೆ ರೇಷ್ಮೆ ಇಲಾಖೆಯಿಂದ ಒಂದು ಕಾಮಗಾರಿ ಅನುಷ್ಠಾನ ಆಗಿದೆ. ಅದಕ್ಕೆ 34,202 ರೂಪಾಯಿ ಹಣ ಪಾವತಿಯಾಗಿದೆ. PRD ಇಲಾಖೆಯಿಂದ ಸಾರಿ ಕೃಷಿ ಇಲಾಖೆಯಿಂದ ಒಂದು ಕಾಮಗಾರಿ ಅನುಷ್ಠಾನ ಆಗಿದೆ. ಆ ಕಾಮಗಾರಿಗೆ 87,948 ರೂಪಾಯಿ ಹಣ ಪಾವತಿಯಾಗಿದೆ. ಹಾಗೆ ಅರಣ್ಯ ಇಲಾಖೆಯಿಂದ ಒಂದು ಕಾಮಗಾರಿ ಅನುಷ್ಠಾನ ಆಗಿದೆ. ಆ ಕಾಮಗಾರಿಗೆ 7,308 ರೂಪಾಯಿ ಹಣ ಪಾವತಿಯಾಗಿದೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಏನು ಗ್ರಾಮ ಪಂಚಾಯತಿ ಮತ್ತೆ ಇತರೆ ಅನುಷ್ಠಾನ ಇಲಾಖೆ ಎರಡು ಸೇರಿದಾಗ 1,15,06,696 ರೂಪಾಯಿ ಹಣ ಪಾವತಿಯಾಗುತ್ತದೆ. ಇದು ನರೇಗಾ ಯೋಜನೆಯಿಂದ ಅನುಷ್ಠಾನ ಆಗಿರುವಂತಹ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಹಣ ಪಾವತಿ ಆಗಿರೋದು. ಮತ್ತೆ ಕಡತಗಳನ್ನ ನಾವು ಪರಿಶೀಲನೆ ಮಾಡಿರ್ತೀವಿ. ಕಡತಗಳನ್ನ ನಿಯಮಾನುಸಾರ ನಿರ್ವಹಣೆ ಮಾಡೋದು ಕಂಡು ಬಂದಿರ್ತದೆ. ಎಲ್ಲಾ ಕಡತಗಳನ್ನ ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಅಧಿನಿಯಮ ಮಾರ್ಗಸೂಚಿ ಪ್ರಕಾರ ಏನು ಕಡತಗಳಿಗೆ ದಾಖಲೆಗಳನ್ನ ಪ್ರತಿ ಕಡತಕ್ಕೆ 21 ದಾಖಲೆಗಳನ್ನ ನಿರ್ವಹಣೆ ಮಾಡಬೇಕು. ದಾಖಲೆಗಳನ್ನ ನಿರ್ವಹಣೆ ಮಾಡಿರೋದು ಕಂಡು ಬಂದಿರ್ತದೆ. ಕೆಲವೊಂದು ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ನ್ಯೂನತೆಗಳನ್ನು ಕಂಡು ಬಂದಿದೆ. ಮತ್ತೆ ಮುಖ್ಯವಾಗಿ ನಾವು ಕಡತಗಳನ್ನು ಪರಿಶೀಲನೆ ಮಾಡಿದಾಗ ಮುಖ್ಯವಾಗಿ ಕಂಡುಬಂದಂತಹ ಒಂದು ಏನು ಇನ್ನು ಏನಾಗ್ಬೇಕಂತ ಸಂಬಂಧಪಟ್ಟಂತೆ 18 ಕಾಮಗಾರಿಗಳಿಗೆ ಚೆಕ್ ಮೆಜರ್ಮೆಂಟ್ ಆಗ್ಬೇಕಾಗಿರುತ್ತೆ. ಹಾಗೆ ಇದನ್ನ ನಿಯಮಾನುಸಾರ ಇದಕ್ಕೆ ಅನುಕೂಲ ವರದಿ ಮತ್ತೆ ಅದನ್ನ ಚೆಕ್ ಮೆಜರ್ಮೆಂಟ್ ಅನ್ನ ಮಾಡಿ ಮುಂದಿನ ಗ್ರಾಮ ಸಭೆಗಳಿಗೆ ನಮಗೆ ಕೊಡ್ಬೇಕಾಗಿರುತ್ತೆ. ಇದಿಷ್ಟು ನರೇಗಾ ಯೋಜನೆಯಿಂದ ಅನುಷ್ಠಾನ ಆಗಿರುವಂತಹ ಕಾಮಗಾರಿಗಳ ಮಾಹಿತಿ. ಹಾಗೆ 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟಾರೆಯಾಗಿ
ಹಾ, ಬನ್ನಿ. ಇಲ್ಲ, ಲಿಂಗಾಪುರ ಸ್ಕೂಲ್.
ಪ್ರಾರಂಭಿಕ ಶುಲ್ಕ ಅಂದ್ರೆ 1/4/2024ಕ್ಕೆ ಪ್ರಾರಂಭಿಕ ಶುಲ್ಕ 18,54,428 ರೂಪಾಯಿ ಇರುತ್ತೆ.
ಇಲ್ಲ, ತಾವರೆಕೆರೆ.
ಹಾಗೆ ಅನುದಾನ 4.